ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ರೈತ ಬಾಂಧವರಿಗೂ. ಅದೇ ರೀತಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಗಮನಿಸ್ಬೋದು, ಗಿಡ ಆಲ್ರೆಡಿ 2 ವರ್ಷ ಆಗಿದೆ. ಸೊ ಕಟಿಂಗ್ ಮಾಡಿದ್ದಾರೆ. ಸೊ ಬೇಸಿಕಲಿ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇದು ಎಲ್ಲ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಶೇತು ಮತ್ತು ಆಮೇಲೆ NPK ಅನ್ನೋದು ಕೂಡ ಇದಕ್ಕೆ ಬಳಕೆ ಮಾಡಿದ್ದಾರೆ ಸ್ನೇಹಿತರೆ. ಗಮನಿಸ್ಬೋದು ಗಿಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಸ್ಟಮ್ರಿಚ್ ಮತ್ತು ಬಯೋ 99 ರೆಗ್ಯುಲರ್ ವಾರಕ್ಕೊಮ್ಮೆ ಇದಕ್ಕೆ ಸ್ಪ್ರೇ ಕೂಡ ಮಾಡಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ಮುಂದೆ ನೀವು ನೋಡೋದಾದರೆ ಗಿಡದಲ್ಲಿ ನೀವು ಹೂವು ಗಮನಿಸ್ಬೋದು ಯಾವ ಥರ ಮೊಗ್ಗು ಬಂದಿದೆ ಅಂತ ಹೇಳಿ. ಸರಿ ಸುಮಾರು ಒಂದು 30 kg ಇವತ್ತು ಹೂವು ಕಟಾವು ಅನ್ನೋದು ಬರ್ತಾ ಇದೆ ಸ್ನೇಹಿತರೆ. ಕೇವಲ ಒಂದು 15 ಗುಂಟೆಯಲ್ಲಿ ಇವರು ನಾನಾ ಬೆಳೆಗಳಿಗೂ ನಮ್ಮ ಪ್ರಾಡಕ್ಟ್ ಇವರು ಬಳಕೆ ಮಾಡಿದ್ದಾರೆ. ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ನಾನು ಈ ವಿಡಿಯೋ ಮಾಡ್ತಾ ಇರೋದು ಬಂದು ದೊಡ್ಡಬಳ್ಳಾಪುರದ ಹತ್ರ ಆಲೂರು ದುದ್ನಳ್ಳಿ ಅನ್ನೋ ಗ್ರಾಮದಲ್ಲಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9902168161 ಅಂತ ಸ್ನೇಹಿತರೆ. ಅದೇ ರೀತಿ ದಯವಿಟ್ಟು ನಮ್ಮ ಯೂಟ್ಯೂಬ್ನ ನೀವು ದಯವಿಟ್ಟು ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ನೀವು ತುಂಬ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.